ನಮಸ್ಕಾರ ಎಲ್ಲರಿಗೂ, ನನ್ನ Kauthuka Kannada ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಒಲಿಂಪಿಕ್ಸ್ಗೆ ಸಂಬಂಧಿತ ಸಾಮಾನ್ಯ ಜ್ಞಾನ ಪ್ರಶ್ನೆ ಹಾಗೂ ಉತ್ತರಗಳನ್ನು ನೋಡೋಣ. ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಇದರ ಉಪಯೋಗ ಮಾಡಬಹುದಾಗಿದೆ. KPSC, Banking, SDA, FDA ಮುಂತಾದ ಪರೀಕ್ಷೆಗಳಿಗಾಗಿ. ಒಲಿಂಪಿಕ್ಸ್ ಒಂದು ವಿಶ್ವದ ಅಗ್ರಗಣ್ಯ ಸ್ಪೋರ್ಟ್ಸ್ ಅಥವಾ ಕ್ರೀಡೆಗಳಿಗೆ ಸಂಬಂಧಿಸಿದ ಒಂದು ಸ್ಪರ್ಧೆಯಾಗಿದೆ. ಈ ಸ್ಪರ್ಧೆಯಲ್ಲಿ 200ಕ್ಕೂ ಹೆಚ್ಚು ತಂಡಗಳು ಬೇರೆ ಬೇರೆ ರಾಷ್ಟ್ರಗಳಿಂದ ಹಾಗೂ ಖಂಡಗಳಿಂದ ಭಾಗವಹಿಸುತ್ತವೆ. ಮೊದಲನೆಯ ಪ್ರಶ್ನೆ, ಒಲಿಂಪಿಕ್ಸ್ ಯಾವ ದೇಶದಲ್ಲಿ ಹುಟ್ಟಿಕೊಂಡಿತು? ಇದಕ್ಕೆ ಉತ್ತರ ಗ್ರೀಸ್. ಎರಡನೆಯ ಪ್ರಶ್ನೆ, ಒಲಿಂಪಿಕ್ ಕ್ರೀಡಾಕೂಟಗಳನ್ನು ಸಾಮಾನ್ಯವಾಗಿ ಪ್ರತಿ ಡ್ಯಾಶ್ ವರ್ಷಗಳಿಗೊಮ್ಮೆ ನಡೆಸಲಾಗುತ್ತದೆ. ಇದಕ್ಕೆ ಉತ್ತರ 4. ಮುಂದಿನ ಪ್ರಶ್ನೆ, ಪ್ರಾಚೀನ ಮೊದಲ ಒಲಿಂಪಿಕ್ ಕ್ರೀಡಾಕೂಟವನ್ನು ಯಾವಾಗ ನಡೆಸಲಾಯಿತು? ಇದಕ್ಕೆ ಉತ್ತರ 776 ಕ್ರಿಸ್ತ ಪೂರ್ವ. ಮುಂದಿನ ಪ್ರಶ್ನೆ, ಮೊದಲ ಆಧುನಿಕ ಒಲಿಂಪಿಕ್ ಅಂದರೆ ಆಂಗ್ಲ ಭಾಷೆಯಲ್ಲಿ ಹೇಳುವುದಾದರೆ ಮಾಡರ್ನ್ ಒಲಿಂಪಿಕ್ ಕ್ರೀಡಾಕೂಟಗಳು ಎಲ್ಲಿ ನಡೆದವು? ಇದಕ್ಕೆ ಉತ್ತರ ಅಥೆನ್ಸ್, ಗ್ರೀಸ್. ಮುಂದಿನ ಪ್ರಶ್ನೆ, ಒಲಿಂಪಿಕ್ ಧ್ಯೇಯವಾಕ್ಯ ಏನು? ಇದಕ್ಕೆ ಉತ್ತರ, ಮೂಲ ಒಲಿಂಪಿಕ್ ಧ್ಯೇಯವಾಕ್ಯವು 3 ಪದಗಳಿಂದ ಮಾಡಲ್ಪಟ್ಟಿದೆ. ಆ 3 ಪದಗಳೆಂದರೆ ಸಿಟಿಯಸ್, ಅಲ್ಟಿಯಸ್, ಪೋರ್ಟಿಯಸ್. ಮುಂದಿನ ಪ್ರಶ್ನೆ, ಒಲಿಂಪಿಕ್ ಧ್ಯೇಯವಾಕ್ಯ ಸಿಟಿಯಸ್, ಅಲ್ಟಿಯಸ್, ಪೋರ್ಟಿಯಸ್ ಇದರ ಅರ್ಥವೇನು? ಇದರ ಅರ್ಥ ಏನೆಂದರೆ ವೇಗವಾಗಿ, ಉನ್ನತ, ಬಲಶಾಲಿ. ಮುಂದಿನ ಪ್ರಶ್ನೆ, ಈ ಬಲಭಾಗದಲ್ಲಿ ತೋರಿಸಿದ ಚಿತ್ರದಲ್ಲಿರುವ ಈ ಒಲಿಂಪಿಕ್ ರಿಂಗ್ಗಳ ಬಣ್ಣಗಳು ಯಾವುವು? ಇದಕ್ಕೆ ಉತ್ತರ ನೀಲಿ, ಹಳದಿ, ಕಪ್ಪು, ಹಸಿರು ಮತ್ತು ಕೆಂಪು. ಮುಂದಿನ ಪ್ರಶ್ನೆ, ಪ್ಯಾರಿಸ್ ಒಲಿಂಪಿಕ್ಸ್ 2024ರ ಅಧಿಕೃತ ಘೋಷಣೆ ಯಾವುದು? ಇದಕ್ಕೆ ಉತ್ತರ ಆಟಗಳು ವ್ಯಾಪಕ ಮುಕ್ತ. ಆಂಗ್ಲ ಭಾಷೆಯಲ್ಲಿ ಹೇಳುವುದಾದರೆ ಗೇಮ್ಸ್ ವೈಡ್ ಓಪನ್. ಮುಂದಿನ ಪ್ರಶ್ನೆ, ಈ ಎರಡು ಪ್ರಶಸ್ತಿಗಳನ್ನು ಯಾವ ರಾಜ್ಯ ಘೋಷಿಸಿದೆ? ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿ ಮತ್ತು ರಾಜೀವ್ ಗಾಂಧಿ ಗ್ರಾಮೀಣ ಒಲಿಂಪಿಕ್ಸ್. ಇದಕ್ಕೆ ಉತ್ತರ ರಾಜಸ್ಥಾನ. ಮುಂದಿನ ಪ್ರಶ್ನೆ, ಪ್ರಾಚೀನ ಗ್ರೀಸ್ನಲ್ಲಿ ಯಾವ ಗ್ರೀಸ್ ದೇವರ ಗೌರವಾರ್ಥವಾಗಿ ಒಲಿಂಪಿಕ್ ಪಂದ್ಯಗಳನ್ನು ನಡೆಸಲಾಯಿತು? ಇದಕ್ಕೆ ಉತ್ತರ ಜಿಎಸ್. ಮುಂದಿನ ಪ್ರಶ್ನೆ, ಡ್ಯಾಶ್ ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿತಿಯ ಪ್ರಧಾನ ಕಚೇರಿ. ಇದಕ್ಕೆ ಉತ್ತರ ಲೌಸನ್, ಸ್ವಿಟ್ಜರ್ಲ್ಯಾಂಡ್. ಮುಂದಿನ ಪ್ರಶ್ನೆ, ಮೊದಲ ಆಧುನಿಕ ಒಲಿಂಪಿಕ್ ಆಟ ಯಾವ ವರ್ಷದಲ್ಲಿ ನಡೆಯಿತು? ಇದಕ್ಕೆ ಉತ್ತರ 1896.
ಚಳಿಗಾಲ ಮತ್ತು ಬೇಸಿಗೆ ಒಲಿಂಪಿಕ್ಸ್ ಎರಡನ್ನೂ ಗೆದ್ದ ಮೊದಲ ನಗರ ಯಾವುದು? ಆಂಗ್ಲ ಭಾಷೆಯಲ್ಲಿ ಹೇಳುವುದಾದರೆ ಸಮ್ಮರ್ ಅಂಡ್ ವಿಂಟರ್ ಒಲಿಂಪಿಕ್ಸ್. ಇದಕ್ಕೆ ಉತ್ತರ ಬೀಜಿಂಗ್. ಮುಂದಿನ ಪ್ರಶ್ನೆ, 1896ರಲ್ಲಿ ನಡೆದ ಮೊದಲ ಒಲಿಂಪಿಕ್ಸ್ನಲ್ಲಿ ಗರಿಷ್ಠ ಪದಕಗಳನ್ನು ಗೆದ್ದ ದೇಶ ಯಾವುದು? ಇದಕ್ಕೆ ಉತ್ತರ ಗ್ರೀಸ್. ಮುಂದಿನ ಪ್ರಶ್ನೆ, ಡ್ಯಾಶ್ ಮೊದಲ ಮಹಿಳಾ ಒಲಿಂಪಿಕ್ಸ್ ಚಾಂಪಿಯನ್? ಇದಕ್ಕೆ ಉತ್ತರ ಶಾರ್ಲೆಟ್ ಕೂಪರ್. ಮುಂದಿನ ಪ್ರಶ್ನೆ, ಒಂದೇ ಒಲಿಂಪಿಕ್ಸ್ನಲ್ಲಿ ಗರಿಷ್ಠ ಸಂಖ್ಯೆಯ ವೈಯಕ್ತಿಕ ಚಿನ್ನದ ಪದಕಗಳನ್ನು ಗೆದ್ದ ಕ್ರೀಡಾಪಟು ಯಾರು? ಇದಕ್ಕೆ ಉತ್ತರ ಮೈಕಲ್ ಫೆಲ್ಪ್ಸ್. ಮುಂದಿನ ಪ್ರಶ್ನೆ, ಒಲಿಂಪಿಕ್ಸ್ ಚಾರ್ಟರ್ ಪ್ರಕಾರ ಒಲಿಂಪಿಕ್ಸ್ನ ಸ್ಪರ್ಧೆಗಳ ಅವಧಿಯು ಡ್ಯಾಶ್ ದಿನಗಳನ್ನು ಮೀರಬಾರದು. ಇದಕ್ಕೆ ಉತ್ತರ 16. ಮುಂದಿನ ಪ್ರಶ್ನೆ, ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿತಿಯಲ್ಲಿ ಇಂಗ್ಲಿಷ್ ಹೊರತುಪಡಿಸಿ ಬೇರೆ ಅಧಿಕೃತ ಭಾಷೆ ಯಾವುದು? ಇದಕ್ಕೆ ಉತ್ತರ ಫ್ರೆಂಚ್. ಮುಂದಿನ ಪ್ರಶ್ನೆ, 3 ಬಾರಿ ಒಲಿಂಪಿಕ್ಸ್ಗೆ ಆತಿಥ್ಯ ವಹಿಸಿದ ಏಕೈಕ ನಗರ ಯಾವುದು? ಇದಕ್ಕೆ ಉತ್ತರ ಲಂಡನ್. ಮುಂದಿನ ಪ್ರಶ್ನೆ, ಆಸ್ಟ್ರೇಲಿಯಾದಲ್ಲಿ ಯಾವ ನಗರವು ಮೊದಲ ಒಲಿಂಪಿಕ್ಸ್ ಅನ್ನು ಆಯೋಜಿಸಿತು? ಇದಕ್ಕೆ ಉತ್ತರ ಮೆಲ್ಬೋರ್ನ್. ಮುಂದಿನ ಪ್ರಶ್ನೆ, ಮೊದಲ ಚಳಿಗಾಲದ ಒಲಿಂಪಿಕ್ಸ್ ಎಲ್ಲಿ ನಡೆಯಿತು? ಇದಕ್ಕೆ ಉತ್ತರ ಚಮೋನಿಕ್ಸ್, ಫ್ರಾನ್ಸ್. ಮುಂದಿನ ಪ್ರಶ್ನೆ, ದಕ್ಷಿಣ ಅಮೆರಿಕದಲ್ಲಿ ನಡೆದ ಮೊದಲ ಒಲಿಂಪಿಕ್ಸ್ ಡ್ಯಾಶ್ ಇಸವಿಯಲ್ಲಿ? ಇದಕ್ಕೆ ಉತ್ತರ 2016. ಮುಂದಿನ ಪ್ರಶ್ನೆ, ಟೋಕಿಯೋದಲ್ಲಿ 2020ರಲ್ಲಿ ನಡೆದ ಒಲಿಂಪಿಕ್ಸ್ನಲ್ಲಿ ಯಾವ ಅಥ್ಲೆಟ್ ಹೆಚ್ಚು ಚಿನ್ನದ ಪದಕಗಳನ್ನು ಗೆದ್ದಿದ್ದಾರೆ? ಇದಕ್ಕೆ ಉತ್ತರ ಕೇಲೆಬ್ ಡ್ರೆಸ್ಸೆಲ್. ಮುಂದಿನ ಪ್ರಶ್ನೆ, ದೂರದರ್ಶನದಲ್ಲಿ ಅಂದರೆ ಟಿವಿ ಮಾಧ್ಯಮದಲ್ಲಿ ಮೊದಲನೇ ಬಾರಿಗೆ ಒಲಿಂಪಿಕ್ಸ್ ಆಟಗಳನ್ನು ಯಾವ ವರ್ಷದಲ್ಲಿ ತೋರಿಸಲಾಯಿತು? ಇದಕ್ಕೆ ಉತ್ತರ 1936ರಲ್ಲಿ. ಮುಂದಿನ ಪ್ರಶ್ನೆ, 1896ರಿಂದ 2021ರ ಅವಧಿಯಲ್ಲಿ ಎಷ್ಟು ಬಾರಿ ಒಲಿಂಪಿಕ್ಸ್ ಆಟಗಳನ್ನು ನಡೆಸಲಾಯಿತು? ಇದಕ್ಕೆ ಉತ್ತರ 29 ಬಾರಿ. ಮುಂದಿನ ಪ್ರಶ್ನೆ, ಒಲಿಂಪಿಕ್ಸ್ 2024ರಲ್ಲಿ ಡ್ಯಾಶ್ ನಡೆಯಲಿದೆ, ಅಂದರೆ ಎಲ್ಲಿ ನಡೆಯಲಿದೆ? ಇದಕ್ಕೆ ಉತ್ತರ ಪ್ಯಾರಿಸ್, ಫ್ರಾನ್ಸ್ನಲ್ಲಿ.